ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ಹಾಕ್ಬೋದು. ಅದಕ್ಕಾಗಿ ತಾವು ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ಮತ್ತು ಆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ತಪ್ಪದೇ ಮರೆಯಬೇಡಿ. ಯಾಕಂದರೆ ಸುಮಾರು ಸಾವಿರಾರು ವಿಡಿಯೋಗಳನ್ನು ನಮ್ಮ ಚಾನಲ್ ಪ್ರಸಾರ ಮಾಡಲಾಗಿದೆ. ಅದರಲ್ಲಿ ಅನೇಕ ವಿಡಿಯೋಗಳು ತಮಗೆ ಉಪಯುಕ್ತವಾದಂಥ ಮಾಹಿತಿ ಇರತಕ್ಕಂಥ ವಿಡಿಯೋಗಳಿವೆ. ಯಾರಾದರೂ ವಿಶೇಷಚೇತನರು ಗಮನಿಸಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ ಪ್ರೆಸ್ ಮಾಡಿ, ಜೊತೆಗೆ ಇನ್ನೂ ವಿಶೇಷಚೇತನರಿಗೆ ಶೇರ್ ಮಾಡೋದ್ರ ಮೂಲಕ, ಹಂಚೋದ್ರ ಮೂಲಕ, ಕಳಿಸಿಕೊಡೋದ್ರ ಮೂಲಕ ಹೆಚ್ಚಿನ ಹೆಚ್ಚಿನ ಮಾಹಿತಿಯನ್ನು ತಾವು ಪಡೆದುಕೊಳ್ಬೇಕು ಪಡೆದುಕೊಳ್ಳಬಹುದು ಅಂತಕ್ಕಂಥ ವಿಚಾರ ಹೇಳ್ತಾ ಬಂಧುಗಳೇ, ನಿನ್ನೆ ವಿಶ್ವ ವೈಟ್ ಕೇನ್ ಡೇ ಅಂದ್ರೆ ಬಿಳಿ ಕೋಲಿನ ದಿನಾಂಕ ದಿನಾಚರಣೆ ಅಂತ ಅಂದ್ರೆ ದಿನ ಅಂತಕ್ಕಂಥ ಆಚರಣೆಯನ್ನು ಮಾಡಿದರು. ಆ ಅದ್ರ ಬಗ್ಗೆ ನಾವು ಈಗಾಗಲೇ ಶ್ರೀ ಸಿದ್ಧಲಿಂಗೇಶ್ವರ ಇಂಗಳಗಿ ಸರು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ಈಗಾಗಲೇ ಪ್ರಸಾರ ಮಾಡಿದೆವು, ಅದು ದಿನವನ್ನು ಆಚರಣೆ ಮಾಡಿದೆವು. ನಿನ್ನೆ ದಿನ, ಅದು ನಿನ್ನೆ ದಿನ ಇತ್ತು. ಅಂದ್ರೆ ಪ್ರತಿ ವರ್ಷ ಅಕ್ಟೋಬರ್ ಹದಿನೈದರಂದು ವೈಟ್ ಕೇನ್ ಡೇ ಅಂತ ಮಾತ ವಿಶ್ವ ಬಿಳಿ ಕೋಲು ದಿನಾಚರಣೆ ಅಂತ ಮಾಡ್ತಾರೆ. ಆ ಒಂದು ದಿನಾಚರಣೆಯ ವರದಿಯನ್ನು ನಾವು ಈಗಾಗಲೇ ಪ್ರಸಾರ ಮಾಡಿದ್ದೆವು. ಇವತ್ತಿನ ಈ ವರದಿಯಲ್ಲಿ ನಮ್ಮ ಸಿದ್ಧಲಿಂಗೇಶ್ವರ ಇಂಗ್ಲೀಷ್ ಇಂಗಳಗಿ ಸರ್ ಅವರು ಈ ವೈಟ್ ಕೇನ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಯಾವ ಥರ ವೈಟ್ ಕೇನ್ಗಳಿರ್ತವೆ, ಎಷ್ಟು ವಿಧವಾದ ವೈಟ್ ವೈಟ್ ಕೇನ್ಗಳಿವೆ, ಅವೆಲ್ಲವನ್ನು ಮಾಹಿತಿ ನಮ್ಮ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀವಿ. ಜೊತೆಗೆ ಅವರು ಸಹಿತ ಈ ವಿಚಾರವಾಗಿ ವೈಟ್ ಕೇನ್ ಬಳಸುವುದು ಮತ್ತು ಅದರಿಂದ ಆಗ್ತಕ್ಕಂಥ ಉಪಯೋಗಗಳು ಮತ್ತು ರಸ್ತೆ ಮೇಲೆ ಹೇಗೆ ತಿರುಗಾಡಬಹುದು, ಹೀಗೆ ಹತ್ತು ಹಲವಾರು ವಿಚಾರಗಳನ್ನು ನಮ್ಮ ಚಾನಲಲ್ಲಿ ಹಂಚ್ಕೊಂಡಿದ್ದಾರೆ. ಅದು ಅಂಧರಿಗೆ ಅಂದರೆ ನಮ್ಮ ವಿಶೇಷಚೇತನ ಬಂಧುಗಳಿಗೆ, ದೃಷ್ಟಿಹೀನತೆ, ದೃಷ್ಟಿ ದೋಷ ಇರ್ತಕ್ಕಂಥ ವಿಶೇಷಚೇತನರಿಗೆ ಇದು ಸದುಪಯೋಗ ಆಗಲಿ. ಇದರಿಂದ ಅನೇಕ ವಿಶೇಷಚೇತನರಿಗೆ ಅಂದರೆ ದೃಷ್ಟಿ ವಿಶೇಷಚೇತನರಿಗೆ ಇದು ಉಪಯೋಗ ಆಗಲಿ. ಯಾಕೆ ವೈಟ್ ಕೇನ್ ಬಳಸೋದ್ರಿಂದ ಅನೇಕ ಉಪಯೋಗಗಳಿವೆ. ಅದು ತಮ್ಮ ಜೊತೆಗೆ ಸದಾ ಬೆಂಬಲವಾಗಿ ಸದಾ ತಮ್ಮ ಜೊತೆಗೆ ಒಬ್ಬರು ಮನುಷ್ಯ ಇದ್ದ ಹಾಗೆ ಅದನ್ನು ತಮ್ಮನ್ನು ಕಾಪಾಡ್ತದೆ. ಅದಕ್ಕಾಗಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ತಾವೆಲ್ಲ ಇದ್ರ ಬಗ್ಗೆ ತಿಳ್ಕೊಬೇಕಂತೇಳಿ ಈ ಒಂದು ವರದಿಯನ್ನು ಸಿದ್ಧಲಿಂಗೇಶ್ವರ ಇಂಗ್ಲೀಷ್ ಇಂಗಳಗಿ ಸರ್ ಅವರು ಹಂಚ್ಕೊಂಡಿದ್ದಾರೆ. ಅದನ್ನು ನಮಗೆ ಪ್ರಸಾರ ಮಾಡಿ ಪ್ರಸ್ತುತಪಡಿಸ್ತಾ ಇದ್ದೀವಿ. ತಾವೆಲ್ಲ ಗಮನಿಸ್ಬೇಕಂತ ಹೇಳ್ತಾ ಇದ್ದೀವಿ. ಇದನ್ನು ತಾವು ಗಮನಿಸಿ ನಮ್ಮ ಚಾನಲ್ ಜೊತೆಗೆ ಸಹಕರಿಸಿ ಅಂಥೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು. ಅದರಂತೆ ಶ್ರೀ ಸಿದ್ಧಲಿಂಗೇಶ್ವರ ಇಂಗಳಗಿ ಸರ್ ಅವರು ಇವರು ಅನೇಕ ವಿಚಾರಗಳನ್ನು ಹಂಚಿಕೊಳ್ಳೋದಾದರೆ, ಇವ್ರ ಜೊತೆಗೆ ಹಂಚ್ಕೊಳ್ಳೋದಾದರೆ ಅವರ ಒಂದು ಸಂಪರ್ಕಿಸುವಂಥ ಮೊಬೈಲ್ ನಂಬರನ್ನು ನಮ್ಮ ಚಾನಲ್ ಸ್ಕ್ರೀನ್ ಮೇಲೆ ಕೊಡದ ಕೊಡಲಾಗಿದೆ. ಅದಕ್ಕಾಗಿ ಅದನ್ನು ಗಮನಿಸಿ ತಾವು ಅವರನ್ನು ಸಂಪರ್ಕಿಸಬಹುದು, ಹೆಚ್ಚಿನ ಮಾಹಿತಿಯನ್ನು ಪಡೆದು ಪಡೆಯಬಹುದು ಅಂತೇಳಿ ಈ ಒಂದು ವರದಿಯನ್ನು ತಿಳಿಸಲಾಗಿದೆ. ಧನ್ಯವಾದಗಳು, ನಮಸ್ಕಾರ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಆ, ಇವತ್ತಿನ ದಿವಸ ಎಲ್ರಿಗೂ ಆ, ಬಿಳಿ ಕೋಲಿನ ದಿನಾಚರಣೆಯ ಶುಭಾಶಯಗಳು. White cane day. ನನ್ನ ಹೆಸರು ಸಿದ್ಧಲಿಂಗೇಶ್ವರ ಇಂಗಳಗಿ, ಬೈಲಹೊಂಗಲ, ಬೆಳಗಾವಿ ಜಿಲ್ಲೆಯಿಂದ, ತಾಲೂಕ್ ಪಂಚಾಯತಿ ಬೈಲಹೊಂಗಲದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸಂಪೂರ್ಣ ಅಂಧ ವ್ಯಕ್ತಿ ಇದ್ದೀನಿ. ಸೊ ಇವತ್ತು ಬಿಳಿ ಕೋಲಿನ ಮಹತ್ವ, ಇದು ವೈಟ್ ಕೇನ್ ನಾವು ಯೂಸ್ ಮಾಡ್ತೀವಿ. ನಮಗೆ ಏನು ರಸ್ತೆಗಳಲ್ಲಿ ಸುಲಭವಾಗಿ ಆ, ನಡೆದುಕೊಂಡು ಹೋಗಲು, ಸಂಚರಿಸಲು ಇದು ನೆರವಾಗುತ್ತೆ. ದಾರಿ ದೀಪವಾಗಿ ಇದು ನಮಗೆ ನೆರವಾಗುತ್ತೆ. ಆ, ಇದನ್ನ ಏನು ಆ, ಇಪ್ಪತ್ತನೇ ಶತಮಾನದಲ್ಲಿ, ಅಂದ್ರೆ ಆಗ ಆ ಒಂದು ಸಂದರ್ಭದಲ್ಲಿ ಏನು ಆ, ಈ ಬಿಳಿ ಕೋಲನ್ನ ಆ, ಅನ್ವೇಷಣೆ ಮಾಡಲಾಗುತ್ತೆ. ಸರ್ ರಿಚರ್ಡ್ ಹೋವಾರ್ಡ್ ಅಂತ ಹೇಳಿ ಆ, ಅವರು ಇದನ್ನ ಕಂಡುಹಿಡಿದಿರ್ತಾರೆ. ಸೊ ಇದು ಏನು ನಮಗೆ ಆ ಬಿಳಿ ಕೋಲು ತನ್ನ ಎದಕ್ಕೆ ಇದಕ್ಕೆ ಇರುತ್ತಂದ್ರೆ, ಇದನ್ನ ನೀವು ಆ, ಕಣ್ಣಿರೋರು ನೋಡಿ ದೃಷ್ಟಿ ಆ, ಸವಾರಿಗರಿಗೆ ಆ, ನೀವು ಸಹಾಯ ನೀಡಲಿಕ್ಕೆ ಇದು ನಿಮಗೆ ಆ, ಬಿಳಿ ಬಣ್ಣದ ಒಂದು ಗುರುತನ್ನ ನೀಡಲಾಗಿರುತ್ತೆ. ಸೊ ನಾನು ಇವಾಗ ಇಲ್ಲಿ ಯೂಸ್ ಮಾಡ್ತಾ ಇರೋದು ಫೋಲ್ಡಿಂಗ್ ಕೇನ್ ಅಂತ. ಅಂದ್ರೆ ಇದು ಮಡಚುವಂತ ಸ್ಟಿಕ್. ಸೊ ಈ ರೀತಿ ಉದ್ದನು ಆ, ಇ- ಆ, ಇರುತ್ತೆ ಇದು. ಇದನ್ನ ಓಪನ್ ಮಾಡಿದ್ರೆ, ಸೊ ಇದು ಯೂಸ್ ಆದ್ಮೇಲೆ ನಾವು ಇದನ್ನ ಫೋಲ್ಡ್ ಮಾಡಿ ಇಟ್ಕೋಬಹುದು. ಸೊ ಈ ರೀತಿ ಹಂಗೆ ಫೋಲ್ಡ್ ಮಾಡಿದ್ರೆ ಅದು ಆ, ನಮ್ಗೆ ಸುಲಭವಾಗಿ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಲಿಕ್ಕೆ ನೆರವಾಗುತ್ತೆ. ಸೊ ಇದರಲ್ಲಿ ಮೂರು ತರದ ವಿಧಾನಗಳಿದ್ದಾವೆ. ಒಂದು ಲಾಂಗ್ ಕೇನು, ಮತ್ತೆ ಫೋಲ್ಡಿಂಗ್ ಕೇನು, ಮತ್ತೆ ಇನ್ನೊಂದು ಎಲೆಕ್ಟ್ರಾನಿಕ್. ಸೊ ಅದು ವೈಬ್ರೇಷನ್ ಆಗುವಂಥದ್ದು. ಸೊ ಅದು ಎಲ್ಲ ಕಡೆ ಆ, ಈಗ ಲಭ್ಯವಿಲ್ಲ, ಕೆಲವೊಂದು ನಗರ ಪ್ರದೇಶಗಳಲ್ಲಿ ಇದೆ. ಆ, ಆದ್ರೆ ಹೆಚ್ಚಾಗಿ ಬಳಸುವಂಥದ್ದು ಇದನ್ನ. ಸೊ ಇದು ನಮಗೆ ಸುಲಭವಾಗಿ ರಸ್ತೆಗಳಲ್ಲಿ ಆ, ಸಂಚರಿಸಲಿಕ್ಕೆ ನೆರವಾಗುತ್ತೆ. ಆ, ಏನು ಮಹಾಯುದ್ಧದಂತ ಸಂದರ್ಭಗಳಲ್ಲಿ, ಸೊ ಆವಾಗ ಸಾಕಷ್ಟು ಆ, ಜನ ಏನು ಯುದ್ಧದಂತ ಸಂದರ್ಭದಲ್ಲಿ ಬ್ಲೈಂಡ್ ಆಗಿದ್ರು. ಅಂತ ಟೈಮಲ್ಲೂ ಕೂಡ ಇದು ನಾನು ನಿರ್ವಾಗ್ತಾ ಇತ್ತು. ಸೊ ಅವಾಗ ಅಂಧರಿದ್ನ ಬಳಕೆ ಮಾಡೋಕ್ಕೆ ಆರಂಭಿಸಿದ್ದು. ಕತ್ತಲೆ ಅಂತ ಕತ್ತಲು ಇದ್ದಂಥ ಸಂದರ್ಭದಲ್ಲಿ ಸೊ ಇದು ಬಿಳಿ ವೈಟ್ ಕೇನ್ ಅಂತ ಏನಿರುತ್ತೆ ಇದು ನೋಡಿದಾಗ ಏನು ಬ್ಲೈಂಡ್ ಅಂತ ಹೇಳಿ ಗುರುತಿಸಿ ಅವರಿಗೆ ಸಹಾಯ ನೀಡಬಹುದಾಗಿದೆ. ಸೊ ಈ ರೀತಿಯಾಗಿ ನಾವು ಒಂದು ಹೆಜ್ಜೆ ಮುಂದಿಟ್ಟಾಗ ಲೆಫ್ಟ್ ರೈಟ್ ಮಾಡ್ತಾ ಹೋಗ್ಬೋದು. ಎಲ್ರಿಗೂ ಈ ಮಾಹಿತಿಯನ್ನ ತಲುಪಿಸಿ ಅಂತ ಹೇಳ್ತಾ ಇದ್ದೀನಿ. ಸೊ ಹೆಚ್ಚಿನ ಮಾಹಿತಿಗಾಗಿ ವೈಯಕ್ತಿಕವಾಗಿ ನೀವು ನನಗೆ ಸಂಪರ್ಕ ಮಾಡಬಹುದಾಗುತ್ತೆ. ಮೊಬೈಲ್ ಸಂಖ್ಯೆನ ನೀಡ್ತಾ ಇದ್ದೀನಿ: eight seven nine two six three double nine eight nine, eight seven nine two six three double nine eight nine. ನಮಸ್ಕಾರ, ಧನ್ಯವಾದಗಳು.